ವಿಶ್ವಾವಸುನಾಮ ಸಂವತ್ಸರದ ಈ ಮಾರ್ಗಶಿರ ಮಾಸ ಅನೇಕ ಭೌಗೋಳಿಕ ಕೌತುಕಕ್ಕೆ ಕಾರಣವಾಗಿದೆ. ವಿಶೇಷವಾಗಿ ಪ್ರಧಾನವಾದ ಬದಲಾವಣೆ ಅಂದರೆ ಗುರುವು ತನ್ನ ಉಚ್ಚ ರಾಶಿಯಿಂದ ಕರ್ಕಾಟಕದಿಂದ ಆ ಒಂದು ಮಿಥುನ ರಾಶಿಗೆ ಪುನಃ ವಕ್ರಿಯಾಗಿ ಪ್ರವೇಶ ಮಾಡುತ್ತಿರುವ ಒಂದು ಮಹಾ ಬದಲಾವಣೆ. ಎರಡನೆಯದಾಗಿ ವೃಶ್ಚಿಕ ರಾಶಿಯಲ್ಲಿ ಸ್ಥಿತನಾಗಿದ್ದಂತಹ ಬುಧನು ತುಲಾ ರಾಶಿಗೆ ಬಂದು 14 ದಿನಗಳ ಕಾಲ ಅಲ್ಲಿಯೇ ಇದ್ದು ಆ ನಂತರದಲ್ಲಿ ಬುಧನು ಮತ್ತೆ ವೃಶ್ಚಿಕದಲ್ಲಿ ಗೋಚರವಾಗುವಂಥದ್ದು. ಇದೊಂದು ಎರಡನೆಯ ಮಹಾ ಬದಲಾವಣೆ. ಮೂರನೆಯದಾಗಿ ರವಿಯು ತನ್ನ ಮಿತ್ರಕ್ಷೇತ್ರವಾದ ವೃಶ್ಚಿಕದಿಂದ ಧನುರಾಶಿಯನ್ನು ಪ್ರವೇಶ ಮಾಡಿ ಎಲ್ಲರಿಗೂ ಕೂಡ ಧನುರ್ಮಾಸಕ್ಕೆ ಸ್ವಾಗತ ಮಾಡುತ್ತಿದ್ದಾನೆ. ಹಾಗೆಯೇ ಕುಜ ಕೂಡ ಈ ವೃಶ್ಚಿಕ ರಾಶಿಯ ಅಧಿಪತಿಯಾಗಿ ತನ್ನ ಮಿತ್ರನಾದ ರವಿಯ ಜೊತೆಗೆ ಈ ಧನು ರಾಶಿಯಲ್ಲಿ ಇರುವಂಥದ್ದು ಒಂದು ವಿಶೇಷವಾದ ಧನುರ್ಮಾಸವಾಗಿ ಪರಿವರ್ತನೆ ಆಗ್ತಾ ಇದೆ. ಇಂತಹ ಒಂದು ಮಹಾ ಪರಿವರ್ತನೆ ಈ ಒಂದು ಮಾರ್ಗಶಿರ ಮಾಸದಲ್ಲಿ ಜಾಗತಿಕ ಮಟ್ಟದಲ್ಲಿ ಬದಲಾವಣೆ ಆಗುವುದರ ಜೊತೆಗೆ ಪ್ರತಿಯೊಬ್ಬರ ಜೀವನ ಜಗತ್ತಿನ ಬದಲಾವಣೆಯು ಅತ್ಯಂತ ಪ್ರಬಲವಾಗಿ ಆಗುವ ಲಕ್ಷಣಗಳು ಕಂಡು ಬರ್ತಾ ಇದೆ. ಹಾಗೆಯೇ ಇಲ್ಲಿ ವಿಶೇಷವಾಗಿ 5 ಗ್ರಹಗಳ 6 ರೀತಿಯಾದಂತಹ ಒಂದು ಸಂಚಾರ ವಿಶೇಷ ಕೌತುಕಕ್ಕೆ ಕಾರಣ. ಯಾಕೆಂದರೆ ಬುಧ ಗ್ರಹವು 2 ಬಾರಿ ಈ ಒಂದು ಮಾಸದಲ್ಲಿ ಚಲನೆಯನ್ನು ಹಿಂದೆ ಬಂದು ಮತ್ತೆ ಮುಂದೆ ಬರುವಂತಹ ವಕ್ರಿ ಗಮನವನ್ನು ಭಾಸ ಮಾಡ್ತಾ ಇದ್ದಾನೆ. ಹಾಗಾಗಿ ಇದು ವಿಶೇಷವಾದಂತಹ ಜೀವನ ಜಗತ್ತಿನ ಜಾಗತಿಕವಾದಂತಹ ಮಹಾ ಬದಲಾವಣೆ. ಓಂ ಮಾತ್ರೇ ನಮಃ, ಓಂ ಮಾತೃಭ್ಯೋ ನಮಃ, ಓಂ ಪಿತ್ರೇ ನಮಃ, ಓಂ ಪಿತೃಭ್ಯೋ ನಮಃ, ಓಂ ಗುರುಭ್ಯೋ ನಮಃ, ಓಂ ಆಚಾರ್ಯೇಭ್ಯೋ ನಮಃ, ಓಂ ಮಹಾಗಣಪತಯೇ ನಮಃ, ಓಂ ಕುಲದೇವತಾ ಭೂದೇವಿ ಸಹಿತ ಲಕ್ಷ್ಮೀನಾರಾಯಣಾಯ ನಮಃ, ಓಂ ಉಮಾಮಹೇಶ್ವರಾಭ್ಯಾಂ ನಮೋ ನಮಃ. ಸಮಸ್ತ ಋಷಿ ಪರಂಪರೆಯನ್ನು, ಸಮಸ್ತ ಗುರು ಪರಂಪರೆಯನ್ನು ತಲೆಬಾಗಿ ನಮಿಸುತ್ತಾ ಸಮಸ್ತ ಮಿತ್ರವೃಂದಕ್ಕೆ ನಮಸ್ಕಾರಗಳು. ಜ್ಯೋತಿಷಕ್ಕೆ ಹೇಗೆ ಸಂಪರ್ಕಿಸಬೇಕು, ಎಷ್ಟು ಫೀಸ್ ಕಟ್ಟಬೇಕು, ಮತ್ತು ಜನ್ಮ ತಾರೀಕು ಇತ್ಯಾದಿಗಳು, ಜಾತಕ ಇಲ್ಲದಿದ್ದವರು ಏನು ಮಾಡಬೇಕು, ಹೇಗೆ ಸಂಪರ್ಕಿಸೋದು ಅಂದರೆ ನೀವು
ಈ ಸಂಖ್ಯೆಗೆ ನಿಮ್ಮ ಹೆಸರನ್ನು ವಾಟ್ಸಪ್ ಮಾಡಿ ಮಾಹಿತಿ ಪಡೆಯಿರಿ.
ನೋಡೋಣ ಬನ್ನಿ ಈ ಒಂದು ಮಾರ್ಗಶಿರ ಮಾಸದ ವೈಶಿಷ್ಟ್ಯತೆಯನ್ನು. ವಿಶೇಷವಾಗಿ 21/11/25ರಿಂದ 19/12/25ರವರೆಗೆ ಮಾರ್ಗಶಿರ ಮಾಸ ಗ್ರೆಗೋರಿಯನ್ ಕ್ಯಾಲೆಂಡರ್ ಪ್ರಕಾರ ಇದೆ, ಈಗಾಗಲೇ ನಾವು ಹೇಳಿದ ಹಾಗೆ. ಹಾಗೆಯೇ ಈ 23/11/25ರಂದು ವಕ್ರಿ ಬುಧನು ಭಾನುವಾರದ ದಿವಸ ತೃತೀಯಾದಂದು ಈ ಒಂದು ಮಾರ್ಗಶಿರ ಮಾಸ ಶುಕ್ಲ ಪಕ್ಷ ತೃತೀಯಾದಂದು ತುಲಾ ರಾಶಿಯನ್ನು ಪ್ರವೇಶ ಮಾಡ್ತಾ ಇದ್ದಾನೆ. ಹಾಗೆಯೇ 6/12/25ರಂದು ಶನಿವಾರ ದ್ವಿತೀಯಾದಂದು, ಕೃಷ್ಣ ಪಕ್ಷ ದ್ವಿತೀಯಾದಂದು ಆ ಬುಧ ಆ ವೃಶ್ಚಿಕವನ್ನು ಮತ್ತೆ ಪ್ರವೇಶ ಮಾಡ್ತಾ ಇರುವಂತಹ ವಿಶೇಷವಾದಂತಹ ದಿನವಾಗಿದೆ. ಇನ್ನು 26/11/25 ಶುಕ್ರ ಆ ಬುಧವಾರ ಷಷ್ಠಿ ಎಂದು ವೃಶ್ಚಿಕ ರಾಶಿಯನ್ನು ಈ ತುಲಾ ರಾಶಿಯಿಂದ ಪ್ರವೇಶ ಮಾಡ್ತಾ ಇದ್ದಾನೆ.
ಅದೇ ರೀತಿಯಾಗಿ 5/12/25 ವಕ್ರಿ ಗುರು, ಇದು ಮಹಾ ಬದಲಾವಣೆ. ಶುಕ್ರವಾರ ಆ ಪಾಡ್ಯದ ದಿನ ಕರ್ಕಾಟಕದಿಂದ ಮಿಥುನ ರಾಶಿಗೆ ಈ ವಕ್ರಿ ಗುರು 5/12 ಗ್ರೆಗೋರಿಯನ್ ಕ್ಯಾಲೆಂಡರ್ ಪ್ರಕಾರ ಡಿಸೆಂಬರ್ 5ರಂದು ತನ್ನ ಬದಲಾವಣೆಯನ್ನು ಮಾಡಿಕೊಳ್ತಾ ಇದ್ದಾನೆ. 7/12/25 ಅಂದು ಕುಜ ಭಾನುವಾರ ತೃತೀಯದಂದು ಧನುರಾಶಿಯನ್ನು ತನ್ನ ರಾಶಿಯಿಂದ ಧನುರಾಶಿಗೆ ಪ್ರವೇಶ ಮಾಡ್ತಾ ಇದ್ದಾನೆ. ಇನ್ನು ವಿಶೇಷವಾದಂತಹ ಧನುರ್ಮಾಸ ಪ್ರಾರಂಭವಾಗ್ತಾ ಇರುವಂಥದ್ದು ರವಿಯು ಧನುರಾಶಿಯನ್ನು ಪ್ರವೇಶ ಮಾಡಿದ ದಿನ 16/12/25 ರವಿಯು ಮಂಗಳವಾರ ದ್ವಾದಶಿ ಎಂದು ಧನುರಾಶಿಯನ್ನು ಪ್ರವೇಶ ಮಾಡ್ತಾ ಇದ್ದಾನೆ. ಹೀಗೆ ಧನುರ್ಮಾಸವನ್ನು ಪ್ರಾರಂಭ ಮಾಡುವ ರವಿ ಈ ಒಂದು ಮಾರ್ಗಶಿರ ಮಾಸದಲ್ಲಿ. ಹಾಗೆ ಚಾಂದ್ರಮಾನ ಮಾರ್ಗಶಿರ ಮಾಸದಲ್ಲಿ ಸೌರಮಾನ ಧನುರ್ಮಾಸ ಪ್ರಾರಂಭವಾಗುವಂಥದ್ದು. ಇನ್ನು ಈ ಒಂದು ಪೂರ್ಣಿಮಾ 4/12/25 ಪೂರ್ಣಿಮಾ ಇಲ್ಲಿ ಈ ಒಂದು ವೃಷಭ ರಾಶಿಯ ಮತ್ತು ಮಿಥುನ ರಾಶಿಯ ಪ್ರಾರಂಭದಲ್ಲಿ ಪೌರ್ಣಿಮೆ ಆಗುವಂಥದ್ದು. ಹಾಗೆಯೇ ಅಮಾವಾಸ್ಯ 19/12/25ರಂದು ವೃಶ್ಚಿಕ ರಾಶಿ ಮತ್ತು ಧನುರಾಶಿಯ ಮಧ್ಯಭಾಗದಲ್ಲಿ ಘಟಿಸುವಂಥದ್ದು. ಇಲ್ಲಿ ಗುರು ಚಂದ್ರರ ದೃಷ್ಟಿ ಅಮಾವಾಸ್ಯೆ ಮತ್ತು ಈ ಒಂದು ಪೌರ್ಣಿಮೆ ಅತ್ಯಂತ ಅಧ್ಯಾತ್ಮ ಯೋಗಕ್ಕೆ ಮಹಾ ಯೋಗ ಇರುವಂತಹ ಸಮಯ ಮಿತ್ರರೇ. ಈ ಒಂದು ಮಾರ್ಗಶಿರ ಮಾಸ ಖಂಡಿತವಾಗಿಯೂ 12 ರಾಶಿಯವರಿಗೂ ಅನೇಕ ವಿಧ ವಿಧವಾದ ಮಹಾ ಬದಲಾವಣೆಯನ್ನು ತರಲಿಕ್ಕಿದೆ. ಅದು ಒಳ್ಳೆಯ ಬದಲಾವಣೆ ಆಗಲಿ ಎಂಬುದಾಗಿ ನಾವು ನಂಬಿದ ದೇವರಲ್ಲಿ ಆತ್ಮೀಯವಾಗಿ ತಮ್ಮೆಲ್ಲರ ಪರವಾಗಿ ಖಂಡಿತವಾಗಿಯೂ ಪ್ರಾರ್ಥಿಸುತ್ತೇವೆ. ಬದಲಾವಣೆ ಅತಿ ಮುಖ್ಯ. ಆ ಬದಲಾವಣೆ ಒಳ್ಳೆಯ ಬದಲಾವಣೆ ಇನ್ನೂ ಅತಿ ಮುಖ್ಯ. ಅದು ಉತ್ತಮವಾದಂತಹ ಉನ್ನತಿಯ ಪಥದತ್ತ ಸಾಗುವಂತಾಗಲಿ ಮಿತ್ರರೇ. ಈಗ ಈ ಮುಂದಿನ ರಾಶಿ ಭವಿಷ್ಯವನ್ನು ಮಾರ್ಗಶಿರ ಮಾಸದಲ್ಲಿ ವೀಕ್ಷಿಸೋಣ ಅಲ್ಲವೇ? ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ, ಅದರಲ್ಲೂ ಕೊನೆಯಲ್ಲಿ ಬರುವ ಲಕ್ಕಿ ಕಾಮೆಂಟ್ ಸೆಕ್ಷನನ್ನು ತಪ್ಪದೆ ವೀಕ್ಷಿಸಿ ಅಂತ ತಮ್ಮಲ್ಲಿ ವಿನಂತಿ. ಹಾಗೆ ಅದರ ಲಾಭವನ್ನು ತಾವು ಪಡೆದುಕೊಳ್ತಿರುವಂತಹ ವಿಶ್ವಾಸದೊಂದಿಗೆ ಮುಂದಿನ ಹೆಜ್ಜೆ. ಮೀನರಾಶಿ ಸಂಜಾತರೆಲ್ಲರಿಗೂ ಕೂಡ ವಿಶ್ವಾವಸು ನಾಮ ಸಂವತ್ಸರದ ಮಾರ್ಗಶಿರ ಮಾಸಕ್ಕೆ ಆತ್ಮೀಯ ಸ್ವಾಗತ. ಮೀನರಾಶಿಯ ಅಧಿಪತಿಯಾದಂತಹ ಗುರುವು ಚತುರ್ಥದಲ್ಲೂ ಮತ್ತು ಪಂಚಮದಲ್ಲೂ ಗೋಚರವಾಗುತ್ತಾ ಇದ್ದಾನೆ ಈ ಒಂದು ಮಾರ್ಗಶಿರ ಮಾಸದಲ್ಲಿ. ಗುರುವು ಪಂಚಮದಿಂದ ಚತುರ್ಥಕ್ಕೆ ಪುನಃ ಮರಳುತ್ತಿದ್ದಾನೆ ವಕ್ರಿಯಾಗಿ. ಗುರುವು ಚತುರ್ಥದಲ್ಲಿರುವಾಗ ದೈವಬಲ ಸಾಧಾರಣವಾಗಿದ್ದು ಸಾಮಾನ್ಯವಾದ ಅವಕಾಶಗಳು ಲಭ್ಯವಾಗಬಲ್ಲವು. ಪಂಚಮದಲ್ಲಿರುವ ಗುರುವು ಉಚ್ಚನಾಗಿದ್ದು ಈ ಒಂದು ಮಾಸದ ಪ್ರಾರಂಭದಲ್ಲಿ ಉತ್ತಮ ಫಲವೇ ಇದ್ದು, ಈ ಒಂದು ಪಂಚಮಾಧಿಪತಿಯ ಚಂದ್ರನ ಜೊತೆಗೆ ಗುರುವಿನ ಸಾಂಗತ್ಯ ಗಜಕೇಸರಿ ಯೋಗವನ್ನು ಮತ್ತೆ ಪೌರ್ಣಿಮೆ ಎಂದು ಇಡುವುದರಿಂದ ಪೌರ್ಣಿಮೆಯಲ್ಲಿ ಮಾಡುವ ನೀವು ಆಧ್ಯಾತ್ಮಿಕ ಸಾಧನೆ ಅಥವಾ ಲೌಕಿಕ ಸಾಧನೆ ಮಹಾ ಸಾಧನೆ, ಮಹಾ ಬದಲಾವಣೆ, ಬದುಕು ಬದಲಾವಣೆಯತ್ತ, ಬದುಕು ಒಳ್ಳೆಯ ಬೆಳವಣಿಗೆಯತ್ತ. ಹಾಗಾಗಿ ಅದನ್ನು ಗಳಿಸುವುದಕ್ಕಾಗಿ ಗುರುತತ್ವದ ಜಾಗೃತಿ, ಶನಿಯಿಂದ ಬರುವ, ಶನೈಶ್ಚರನಿಂದ ಬರುವಂತಹ ಆ ಒಂದು ಆಲಸ್ಯದಿಂದ ಹೊರಬಂದಾಗ ಶನೈಶ್ಚರನಿಂದ ಒಳ್ಳೆಯ ಫಲಗಳು ಲಭ್ಯವಾಗತ್ತೆ. ವ್ಯಯಾಧಿಪತಿಯಾದ ಶನೈಶ್ಚರನು ಅಲ್ಲೇ ಇರುವುದರಿಂದಾಗಿ ಅನೇಕ ವಿಚಾರಗಳಲ್ಲಿ ನಾವೇನೋ ಕಳ್ಕೊಂಡಿದ್ದೇವೆ, ಯಾವ್ಯಾವುದೋ ಕಳೆದೋಗಿದೆ, ಹಣ ಕೊಟ್ಟಿದ್ದು ಬಂದಿಲ್ಲ ಅಥವಾ ಇತ್ಯಾದಿಗಳು, ಯಾವುದೋ ಒಂದಿಷ್ಟು ನಮ್ಮ ಸಮಯ ಕಳೆದು ಹೋಗಿದೆ, ನಮಗೆ ಆಗಿದ್ದು ಇಷ್ಟೊಂದು ಸಮಯಕ್ಕೆ ಏನಾಗಬೇಕಿತ್ತು ಅದು ಆಗಿಲ್ಲ, ಇಷ್ಟು ಶ್ರೀಮಂತ ಆಗಬೇಕಿತ್ತು ಅದು ಆಗಿಲ್ಲ, ಉದ್ಯೋಗದಲ್ಲಿ ಇಷ್ಟು ಉನ್ನತಿ ಆಗಬೇಕಿತ್ತು ಆಗಿಲ್ಲ. ಈ ರೀತಿಯಾದ ಕೊರಗಿನ ಚಿಂತೆ ಶನೈಶ್ಚರನಿಂದ ಮಾಡದೇ ಇರುವುದು ಒಳ್ಳೆಯದು. ವ್ಯಯಾಧಿಪತಿಯಾದ ಶನೈಶ್ಚರನು ರಾಶಿಗತನಾಗಿರುವುದರಿಂದ ಪೂರ್ವಜನ್ಮದ ಕರ್ಮ ಫಲದಾತನಾದಂತಹ ಅವನು ನಿಮಗೆ ಸ್ವಾಭಾವಿಕವಾಗಿ ನಿಧಾನತೆಯನ್ನು ಕೆಲವೊಂದರಲ್ಲಿ ಕೊಡುವಂಥ ಸಾಧ್ಯತೆಗಳಿವೆ. ಆದ್ದರಿಂದ ಇಂತಹ ನಿಧಾನತೆಯಿಂದ ಹೊರಬರುವುದಕ್ಕಾಗಿ ಮನಸ್ಸನ್ನು ಪ್ರಫುಲ್ಲವಾಗಿ ಇಟ್ಟುಕೊಂಡು ತಾಯಿಗೆ ನಿತ್ಯ ನಮಸ್ಕಾರ ಮಾಡ್ತಾ ಮಾತೃಕಾರಕ ಚಂದ್ರ ಗುರುವಿನ ಜೊತೆಗೆ ರಾಶ್ಯಾಧಿಪತಿಯ ಜೊತೆಗೆ ಬರುವ ಗಜಕೇಸರಿ ಯೋಗ ಮನೋಬಲ ಮತ್ತು ಜ್ಞಾನಬಲ, ಅದನ್ನೇ ದೈವಬಲ ಅಂತ ಹೇಳ್ತೇವೆ. ಅದನ್ನು ಪಡೆಯುವ ಮೂಲಕವಾಗಿ ಪೌರ್ಣಿಮೆಯ ಧ್ಯಾನ ನಿಮಗೆ ಸರಸ್ವತಿ ಧ್ಯಾನ ಇತ್ಯಾದಿಗಳಿಂದ ಅತ್ಯದ್ಭುತವಾದಂಥ ಪೂರ್ವಜನ್ಮದ ಜ್ಞಾನವನ್ನು ಮತ್ತೆ ಲೌಕಿಕ ಅಲೌಕಿಕ ಜ್ಞಾನಗಳ ಸಾಧನೆಯನ್ನು ಮಾಡಲಿಕ್ಕೆ ಅತ್ಯಂತ ದೊಡ್ಡ ಅವಕಾಶ ಮಾರ್ಗಶಿರ ಮಾಸ ನಿಮಗೆ ಕಲ್ಪಿಸಿಕೊಟ್ಟಿದೆ. ಅದೇ ರೀತಿಯಾಗಿ ರಾಷ್ಟ್ರಾಧಿಪತಿಯಾದಂತಹ ಗುರುವು ಚತುರ್ಥದಲ್ಲಿರುವುದರಿಂದ ಗುರುವಿನ ಆರಾಧನೆ ಕಹ ಗುರುಹು. ಶಂಕರಾಚಾರ್ಯ ಹೇಳ್ತಾರೆ, ಶಿಷ್ಯಹಿತಾಯ ಸತತ ಉದ್ಯತಃ. ಗುರು ಪರಂಪರಾ ಪೀಠದ ಅನೇಕ ಗುರುಗಳು, ನಿಮ್ಮ ಪೀಠದ ಗುರುಗಳು, ಅಥವಾ ಶಿಷ್ಯಹಿತಾಯ, ಈ ಶಿಷ್ಯನಿಗೆ ಒಳ್ಳೆಯದಾಗಲಿ ಎಂಬುದಾಗಿ ಯಾರೆಲ್ಲ ನಿಮಗೆ ಸಂಪೂರ್ಣ ಹಿತವನ್ನು ಬಯಸಿ ಮಾರ್ಗದರ್ಶನ ಕೊಡ್ತಿರುವ ಯಾವುದೇ ವ್ಯಕ್ತಿಗಳು ನಿಮ್ಮ ಗುರುಗಳಾಗಿರ್ತಾರೆ. ಅವರ ಮಾರ್ಗದರ್ಶನ ಅಗತ್ಯ ಇರುತ್ತೆ ಕೆಲವೊಮ್ಮೆ. ಹಾಗೆಯೇ ಈ ರಾಶಾಧಿಪತಿಯ ದಶಮಾಧಿಪತಿ ಆಗಿದ್ದರಿಂದ ಉದ್ಯೋಗದಲ್ಲಿ ಅತ್ಯುತ್ತಮವಾದಂತಹ ಬದಲಾವಣೆ ಕಾಣುವ ಮಹಾಯೋಗ ಇದ್ದರೂ ಕೂಡ ಮನಸ್ಸಿಗೆ ಅತೃಪ್ತಿಯಾಗುವ ಸಾಧ್ಯತೆ ಕೂಡ ಅದರಿಂದಲೇ ಇದೆ. ಬಹಳ ವಿಚಿತ್ರ. ಯಾಕೆಂದರೆ ಕೆಲವೊಮ್ಮೆ ಪ್ರಮೋಷನ್ ಬರುತ್ತೆ, ಆ ಪ್ರಮೋಷನ್ ತಗೊಂಡ್ರೆ ಇನ್ನೇನೋ ಸಮಸ್ಯೆ ಉಂಟಾಗ್ತದೆ ಮನೆಯಲ್ಲೋ, ಅಥವಾ ಆ ಪ್ರಮೋಷನ್ ತಗೊಂಡಷ್ಟು ಬೇರೆ ಕಡೆ ಹೋಗುವ ಪರಿಸ್ಥಿತಿ ಬರ್ತದೆಯೋ, ಅದು ಇಷ್ಟ ಇರೋದಿಲ್ವೋ, ಇಂಥದ್ದೆಲ್ಲ ಆಗಿದ್ದನ್ನು ನಾವು ಕಾಣ್ತೇವೆ. ಹಾಗಾಗಿ ಇಲ್ಲೂ ಕೂಡ ಉದ್ಯೋಗದಲ್ಲಿ ಆಗುವ ಉತ್ತಮ ಬದಲಾವಣೆ ಕೂಡ ಕೆಲವೊಮ್ಮೆ ನಮಗೆ ಸೂಕ್ತ ಇಲ್ಲ ಅಂತ ಅನಿಸುವ ಸಾಧ್ಯತೆಗಳು ಇದೇ ಗುರುವಿನಿಂದ ಕಂಡುಬರ್ತದೆ. ಆದ್ದರಿಂದ ಅಂತಹ ಒಂದು ದೋಷಗಳಿದ್ದಲ್ಲಿ ಗುರುವಿನ ಆರಾಧನೆ ಮಾಡಿ ಖಂಡಿತವಾಗಿಯೂ ನಿಮಗೊಂದು ಮಾರ್ಗ, ಗುರು ಮಾರ್ಗದರ್ಶನವನ್ನು ಪಡೆಯಿರಿ, ಒಳ್ಳೆಯದಾಗತ್ತೆ. ಹಾಗೆಯೇ ಈ ಒಂದು ರಾಷ್ಟ್ರಾಧಿಪತಿಯಿಂದ ಮೀನರಾಶಿಯಿಂದ ದ್ವಿತೀಯಾಧಿಪತಿಯಾದಂತಹ ಕುಜನು ಇಲ್ಲಿ ಭಾಗ್ಯದಿಂದ ದಶಮಕ್ಕೆ ಬರುವಂಥದ್ದು ಈ ಒಂದು ಕುಲದೇವತಾ ಆರಾಧನೆಯ ಫಲವನ್ನು ಅತ್ಯಂತ ನಿಖರವಾಗಿ ಕೊಡುವ ನಿಟ್ಟಿನಲ್ಲಿ ಬಂದು ಒಂದು ಮಹಾಯೋಗವನ್ನು ಸೃಷ್ಟಿ ಮಾಡ್ತಾ ಇದ್ದಾನೆ. ಸಹೋದರರಿಂದ ಅಥವಾ ಭೂಮಿ ಮತ್ತು ಬಂಗಾರ ಇತ್ಯಾದಿಗಳಿಂದ ಸಿಟ್ಟು ಮಾಡದಂತಹ ವ್ಯಕ್ತಿಗಳಿಗೆ ಈ ರವಿ ಕುಜಯುತಿ, ರವಿಚಂದ್ರ ಯುತಿ ಮತ್ತು ಈ ಗುರುಚಂದ್ರ ಯುತಿ, ಚಂದ್ರ ಕುಜಯುತಿ, ಆ ಶಶಿಮಂಗಳ ಯೋಗ ಹಾಗೂ ನಿಪುಣ ಯೋಗ ಇತ್ಯಾದಿಗಳೆಲ್ಲವೂ ಕೂಡ ಕೆಲಸ ಮಾಡುವಂತಹ ಲಕ್ಷಣಗಳು ಕಂಡುಬರ್ತವೆ. ಹಾಗಾಗಿ ನಿತ್ಯ ತಾಯಿಗೆ ನಮಸ್ಕಾರ, ತಂದೆಗೆ ನಮಸ್ಕಾರ, ಗುರು ಗಣಪತಿ ಕುಲದೇವತಾ ಆರಾಧನೆಯನ್ನು ಮಾಡುವಂತಹ ಮೀನರಾಶಿಯವರಿಗೆ ಅತಿ ಉತ್ತಮವಾದ ಫಲ ಲಭ್ಯವಾಗುವುದಕ್ಕೆ ಇದೇ ಗುರು ಮತ್ತು ಚಂದ್ರ ಪೌರ್ಣಿಮೆ. ನೋಡಿ, ಇಲ್ಲಿ ಆತ್ಮಕಾರಕನಾದಂತಹ ರವಿಯು ಮನಃಕಾರಕನ ಚಂದ್ರನನ್ನು ತನ್ನಲ್ಲಿ ವಿಲೀನ ಮಾಡಿಕೊಳ್ಳುವಂತೆ, ಅಂದರೆ ರವಿ ಮತ್ತು ಚಂದ್ರರು ಜೊತೆಗಿರುವಾಗ ರವಿಯ ಪ್ರಕಾಶ ಜಾಸ್ತಿಯಾಗಿ ಆತ್ಮಪ್ರಕಾಶ ಜಾಸ್ತಿಯಾಗಿ ಮನದ ಅನೇಕ ವಿಧವಾದ ಯೋಚನೆಗಳು ದೂರ ಸರಿತವೆ. ಅಂದರೆ ಧ್ಯಾನಕ್ಕೆ ಮಹಾಯೋಗ್ಯವಾದಂತಹ ಸಮಯ, ಮನಸ್ಸು ಸಂಪೂರ್ಣ ರವಿಯಲ್ಲಿ ಆತ್ಮನಲ್ಲಿ ವಿಲೀನವಾಗುವಂತಹ ಮಹಾಯೋಗ ಧನುವಿನ ಗುರುವಿನ ರಾಶಿಯಲ್ಲಿ ಬಂದಿರುವಂಥದ್ದು. ಇದು ಹಾಗೆ ನೋಡಲಿಕ್ಕೆ ಹೋದರೆ ಮೇಷರಾಶಿಯಿಂದ ಭಾಗ್ಯದಲ್ಲಿ ಬರುವಂಥ ರಾಶಿ ಮತ್ತು ಗುರುವಿನ ಒಂದು ಸ್ವಸ್ಥಾನ, ಅದರಲ್ಲಿ ಗುರುವಿನ ನೇರ ದೃಷ್ಟಿ. ಈ ನೇರ ದೃಷ್ಟಿ ಇರುವಾಗ ರವಿಯ ಜೊತೆಗೆ ಚಂದ್ರ ಬೆರೆತು, ರವಿಯ ಜೊತೆಗೆ ಚಂದ್ರ ಬೆರೆಯುವುದರ ಜೊತೆಗೆ ಭೂಮಿಪುತ್ರ ಕುಜನ ಯೋಗ, ಮಿತ್ರರ ಸಂಯೋಗ, ಇದು ಬಹಳ ಅದ್ಭುತವಾದ ಮಹಾಯೋಗ, ಭೌಗೋಳಿಕವಾದಂಥ ಮಹಾ ಬದಲಾವಣೆ. ಜಾಗತಿಕ ಮಟ್ಟದಲ್ಲೂ ಅನೇಕ ವಿಧವಾದ ಬದಲಾವಣೆಗಳು ಧನಾತ್ಮಕವಾಗಿ ಆಗುವ ಸಾಧ್ಯತೆಗಳೇ ಜಾಸ್ತಿ. ಹಾಗಾಗಿ ಶಿಷ್ಟ ರಕ್ಷಣೆ ಆಗುವುದಕ್ಕೆ ಅನೇಕ ಕಾರಣಗಳು ಗ್ರಹಗತಿಗಳಲ್ಲಿ ಕಂಡುಬರ್ತದೆ. ದುಷ್ಟ ಶಿಕ್ಷಣ ಆಗುವ ಸಮಯವೂ ಬಂದಾಗಿದೆ. ಅದೇ ರೀತಿಯಾಗಿ ಈ ಗುರುವಿನ ಪ್ರಾಬಲ್ಯತೆ ಸಾಮಾನ್ಯದ್ದಲ್ಲ. ಹಾಗಾಗಿ ಇಂತಹ ಒಂದು ರಾಶಿಯ ಅಧಿಪತಿಯಾದ ಗುರುವೇ ನೀವಾಗಿರುವಾಗ ನಿಮಗೆ ಎಷ್ಟೊಂದು ಬಲ ಇದೆ. ನೈತಿಕ ಬಲ, ಆತ್ಮಬಲ, ಮನೋಬಲ, ದೈವಬಲ ಇವೆಲ್ಲವನ್ನು ಇರುವಂತಹ ವ್ಯಕ್ತಿಗಳು ಖಂಡಿತವಾಗಿಯೂ ಈ ಒಂದು ಮಹಾಯೋಗದಲ್ಲಿ ತಮ್ಮ ಜೀವನದ ದೊಡ್ಡ ಪರಿವರ್ತನೆ ಮಾಡಿಕೊಳ್ಳುವುದಕ್ಕೆ ಗುರು ಮಾರ್ಗದರ್ಶನವನ್ನು ಅನುಸರಿಸಿಯೋ, ಅಧ್ಯಾತ್ಮ ಸಾಧನೆಯನ್ನು ಮಾಡುವ ಮೂಲಕವೋ, ಕುಳಿತು ಸ್ವಂತ ನಿರ್ಧಾರ ಮಾಡುವ ಮೂಲಕವಾಗಿಯೋ ಯಾವುದೋ ಒಂದು ಉತ್ತಮ ಮಾರ್ಗವನ್ನು ಅನುಸರಿಸಿ ಜೀವನದ ಮಹಾ ಬದಲಾವಣೆಗೆ ಕಾರಣೀಕರ್ತರಾಗಿ ತಮ್ಮ ಜೀವನವನ್ನು ಅತ್ಯುನ್ನತ ಮಟ್ಟಕ್ಕೆ ಆರ್ಥಿಕವಾಗಿ, ಆಧ್ಯಾತ್ಮಿಕವಾಗಿ, ಅರ್ಥಾತ್ ಲೌಕಿಕ ಮತ್ತು ಅಲೌಕಿಕ ಎರಡರಲ್ಲೂ ಸಾಧನೆ ಮಾಡುವ ಮಹಾಯೋಗ ಈ ಒಂದು ರಾಶಿಯ ಅಧಿಪತಿಯಾದ ಗುರುವಿನಿಂದ ಲಭ್ಯವಾಗ್ತಾ ಇದೆ. ಇದನ್ನು ತಾವೆಲ್ಲರೂ ಪಡೆದು ಲೋಕಕ್ಕೆ ಒಳಿತನ್ನು ಮಾಡ್ತೀರಾ ಎಂಬುದಾಗಿ ನಾನು ಭಾವಿಸಿ ನಮ್ಮ ನಾಗಶಕ್ತಿ ವಿನಾಯಕನಲ್ಲಿ ಅದನ್ನು ಖಂಡಿತವಾಗಿ ತಮಗೆ ಒಳ್ಳೆಯದಾಗಲಿ ಅಂತ ಭಕ್ತಿಪೂರ್ವಕವಾಗಿ ಪ್ರಾರ್ಥಿಸ್ತೇನೆ. ಹಾಗೆಯೇ ಈ ಒಂದು ರಾಶಿಯ ಅಧಿಪತಿ ಪಂಚಮಾಧಿಪತಿ ಜ್ಞಾನಕಾರಕನ ಜೊತೆಗೆ ಆ ಜ್ಞಾನದಾಯಕವಾದ ಪಂಚಮ ಅಧಿಪತಿಯ ಮನಸ್ಸು, ಆ ಜ್ಞಾನವನ್ನು, ಜ್ಞಾನದ ಹಸಿವು ಇರುವಂತಹ ಮನಸ್ಸುಳ್ಳಂತಹ ಮೀನರಾಶಿಯವರಿಗೆ ಅಂತ ನನ್ನ ಮಾತಿನ ಅರ್ಥ. ಅಂದರೆ ಪಂಚಮ ಜ್ಞಾನಕ್ಷೇತ್ರವಾಗಿ ಅದರ ಅಧಿಪತಿಯ ಚಂದ್ರನು. ಚಂದ್ರನು ಮನಃಕಾರಕನಾಗಿದ್ದರಿಂದ ಜ್ಞಾನ ಪಿಪಾಸುಗಳಿಗೆ ಅತ್ಯುತ್ತಮ ಸಾಧನಾ ಯೋಗ. ರಾಶಿಯ ಅಧಿಪತಿ ಆದಂಥವನೇ ಜ್ಞಾನಕಾರಕನಾಗಿ ಜ್ಞಾನದ ಸ್ಥಾನದ ಅಧಿಪತಿಯ ಜೊತೆಗೆ ಪೌರ್ಣಿಮೆ, ಇದೆಂತಹ ಮಹಾಯೋಗ, ಅದ್ಭುತ ಯೋಗ. ಹಾಗಾಗಿ ಒಳ್ಳೆಯ ಗುರುಗಳು ಲಭ್ಯವಾದರೆ ನಿಮ್ಮ ಜೀವನವೇ ಸಾರ್ಥಕ. ಅಲ್ಲಿಗೆ ನಿಮ್ಮ ಆ ಗುರುತತ್ವ ಜಾಗೃತವಾದರೆ ನಿಮ್ಮ ಜೀವನ ಸಂಪೂರ್ಣ ಸಾರ್ಥಕ ಆಗುವಂತಹ ಇಡೀ ಜೀವನದಲ್ಲಿ ಬರುವ ಅತಿ ದೊಡ್ಡ ಬದಲಾವಣೆಯಲ್ಲಿ ಇದು ಅತಿ ಪ್ರಮುಖವಾದ ಬದಲಾವಣೆ, ಈ ಗ್ರಹಸ್ಥಿತಿಗಳ ವ್ಯತ್ಯಾಸ. ಹಾಗೆ ಇನ್ನು ಆರನೇ ಮನೆಯಲ್ಲಿ ಕೇತು ಇರುವಂಥದ್ದು, ಶತ್ರುಗಳ ಹಿಂದಿನಿಂದ ಮುಸುಕಿನ ಗುದ್ದಾಟ ಮಾಡುವ ಯೋಗ ಇದೆ. ಅದಕ್ಕೆ ಗಣಪತಿಯ ಆರಾಧನೆ ಮಾಡಬೇಕು. ಎಲ್ಲದಕ್ಕೂ ಕೂಡ ಹಿಂದಿನಿಂದ ವಿಷ ಬೆರೆಸುವ ಕ್ರಿಯೆಯನ್ನು ಮಾಡುವವರು ಒಬ್ಬರಿದ್ದು ಬಿಟ್ಟರೆ ಪೂರ್ವಜನ್ಮದ ಶತ್ರುಗಳೆಲ್ಲ ಈ ಜನ್ಮದಲ್ಲಿ ಆಗಿರಬೇಕು ಅಂತಿಲ್ಲ. ಯಾವುದೋ ಕಂಪ್ನಿಯಲ್ಲಿ ಕೆಲಸ ಮಾಡ್ತಾ ಇದ್ದೀರಿ ನೀವು, ಆಗ ನಿಮಗೆ ಯಾವುದೋ ಒಂದು ಅಪಾರ್ಚುನಿಟಿ ಅನ್ನೋದು ಬರುತ್ತೆ, ಅವಕಾಶ, ವಿದೇಶಕ್ಕೆ ಹೋಗೋದು. ಎಕ್ಸಾಂಪಲ್ ಅಂದರೆ ಉದಾಹರಣೆ ಹೇಗೆ ಅಂತಂದರೆ, ಆ ವಿದೇಶಕ್ಕೆ ಹೋಗುವಂತಹ ಒಂದು ಯೋಗ ಬಂದಾಗ ಮೇಲ್ಗಡೆ ನಿಮಗೆ ಹುಟ್ಟಿದಾಗಿನಿಂದ ಪರಿಚಯ ಇಲ್ಲದೆ ಇರುವಂಥ ವ್ಯಕ್ತಿ ಒಬ್ಬ ಕುಳಿತಿರ್ತಾನೆ. ಅಲ್ಲಿ ನಿಮ್ಮ ಸಮೀಪದಲ್ಲೂ ಇರೋದಿಲ್ಲ, ವಿದೇಶದಲ್ಲೆಲ್ಲೋ ಕುಳಿತಿರ್ತಾನೆ. ನಿಮಗೆ ಬರುವಂಥ ಅವಕಾಶವನ್ನು ಇವ್ರನ್ನ ಕಳಿಸೋದು ಬೇಡ, ಇನ್ನೊಬ್ಬರನ್ನ ಕಳಿಸು ಅಂತೇಳಿ ಇನ್ನೊಬ್ಬರಿಗೆ ಅಪಾರ್ಚುನಿಟಿಯನ್ನು ಯಾವುದೋ ಮೂಲದಿಂದ ಆ ಒಳ್ಳೆಯ ಯೋಗವನ್ನು ತಪ್ಪಿಸುವಂಥ ಕ್ರಿಯೆ ಮಾಡ್ತಾರಲ್ಲ, ಇದು ಪೂರ್ವಜನ್ಮದ ಶತ್ರುಗಳು. ಆದ್ದರಿಂದಾಗಿ ಅಂತಹ ಒಂದು ಸುಯೋಗಗಳು ತಪ್ಪಿ ಹೋಗ್ತದೆ. ಕೆಲವೊಮ್ಮೆ ಜಾಬಿಗೋಸ್ಕರ ಇಂಟರ್ವ್ಯೂ ಹೋದಾಗ 100% ನಮ್ಗೆ ಆಗೇ ಆಗತ್ತೆ ಅನ್ನೋ ಭರವಸೆ ಇರ್ತದೆ. ಕೊನೆಯ ಹಂತದವರೆಗೆ ಇಂಟರ್ವ್ಯೂ ಹೋಗಿದ್ದೀವಿ ಸ್ವಾಮಿ, ಕೊನೆಯದಾಗಿ ಕಾಯ್ತಾ ಇದ್ದೀವಿ, ಅಲ್ಲಿ ರಿಜೆಕ್ಟ್ ಮಾಡ್ತಾ ಇದ್ದಾರೆ, 3-4 ಕಂಪ್ನಿಯಿಂದ ಹೀಗೆ ಆಗ್ತಾ ಇದೆ ನಮಗೆ ಅಂತ. ಅವರು ಇಂಟರ್ವ್ಯೂ ಕರೆದಿದ್ದು ನಿಜವಾಗಿಯೂ ಜಾಬಿಗೆ ಬೇಕು ಜನ ಅಂತ ಕರೆದಿದ್ರು ಇಲ್ಲೂ ಅಂತ ನಮಗೆ ಕನ್ಫ್ಯೂಷನ್ ಆಗೋ ರೀತಿಯಲ್ಲಿ ಈ ಕಂಪ್ನಿಗಳು ನಡ್ಕೊಳ್ತಾ ಇರೋದಂತೂ ಸತ್ಯ. ಹಾಗಾಗಿ ಈ ಕೊನೆಯ ಕ್ಷಣದಲ್ಲಿ ಹೋಗ್ಬಿಡುತ್ತಲ್ಲ, ಇಂಥದ್ದು ಆಗಬಾರ್ದು. ಹಾಗಾಗಿ ಆ ಒಂದು ಕಾನ್ಫಿಡೆನ್ಸ್, ಓವರ್ ಕಾನ್ಫಿಡೆನ್ಸ್ ಯಾವತ್ತೂ ಇರಬಾರ್ದು. ಹಾಗಾಗಿ ಅತ್ಯಂತ ಈ ಒಂದು ಕೇತುವಿನ ದೋಷದಿಂದಾಗಿ ಈ ಪೂರ್ವಜನ್ಮದ ಶತ್ರುಗಳು ಇಂಟರ್ವ್ಯೂನಲ್ಲೂ ಕೂಡ ಹಿನ್ನಡೆಯನ್ನು ಮಾಡಿಬಿಡ್ತಾರೆ. ಒಬ್ರು ಹೇಳ್ತಾರೆ ನಮಗೆ ಜಾಬ್ ಕೊಡ್ಸೇ ಕೊಡ್ತೀನಿ ಅಲ್ಬಾ ಅಂತೇಳಿ ಅವರೆಲ್ಲ ರೀತಿಯಿಂದ ಇನ್ಫ್ಲೂಯೆನ್ಸು ಮಾಡಿರ್ತಾರೆ. ಆದರೆ ಕೊನೆ ಇಂಟರ್ವ್ಯೂದಲ್ಲಿ ಎಲ್ಲದೂ ಆಗಿರುತ್ತೆ, ನಿಮಗೆ ಸಿಗತ್ತೆ ಅಂತ ಅಲ್ಲಿ ಕೂತು ವ್ಯಕ್ತಿ ಕೂಡ ಹೇಳ್ಬಿಟ್ಟಿರ್ತಾನೆ. ಕೆಲವೊಬ್ಬರಿಗೆ ಲೆಟ್ರ್ ಕೂಡ ಬಂದ್ಬಿಡುತ್ತೆ, ಕನ್ಫರ್ಮ್ ಅಂದು ಆಮೇಲೆ ಮಾಡ್ತೀವಿ ಅಂತ ಹೇಳ್ತಾರೆ. ಆಮೇಲೆ ಆ ಕನ್ಫರ್ಮೇಷನ್ನೇ ಬರಲ್ಲ.
ಆಗ ನೀವು ಏನು ಮಾಡಬೇಕು ಅಂತ ಗೊತ್ತಾಗದೇ ಇರೋ ಸ್ಥಿತಿ ಇವತ್ತಿನ ಜಾಗತಿಕ ಮಟ್ಟದಲ್ಲಿ ನಡೀತಾ ಇದೆ. ಆದ್ದರಿಂದಾಗಿ ಇಂತಹ ಸ್ಥಿತಿಗತಿಗಳು ಅನೇಕ ವಿಷಯಗಳಲ್ಲಿ, ಕೇವಲ ಕಂಪ್ನಿ ವಿಷಯಗಳಲ್ಲ, ಅನೇಕ ವಿಷಯಗಳಲ್ಲಿ ಹಿನ್ನಡೆ ಆಗುವಂಥದ್ದು ಈ ಕೇತುವಿನಿಂದ. ಹಾಗಾಗಿ ಅಂಥದ್ದಕ್ಕೆಲ್ಲ ಗಣಪತಿ ಆರಾಧನೆ, ಉದಾಹರಣೆ ಕೋರ್ಟಲ್ಲಿ ನಾಳೆ ಆಗೇ ಹೋಯಿತು ಅಂತ ಅನ್ನುವ ರೀತಿಯದ್ದು ಒಂದು ವರ್ಷ ಆದರೂ ಆಗೋದೇ ಇಲ್ಲ. ಹಾಗಾಗಿ ಗಣಪತಿ ಆರಾಧನೆ ಬಹಳ ಮುಖ್ಯ ಆಗುತ್ತೆ. ಹಾಗಾಗಿ ಅತಿ ಹೆಚ್ಚಿನ ನಾಗಶಕ್ತಿ ವಿನಾಯಕನ ಆರಾಧನೆಯನ್ನು ಇಂಥ ಸಂದರ್ಭದಲ್ಲಿ ಖಂಡಿತ ಮಾಡಿ ನೋಡಿ. ಸರ್ವಮಂಗಲ ಮಾಂಗಲ್ಯಂ ಸರ್ವಶಕ್ತಿ ಪ್ರದಾಯಕಂ ವಂದೇಹಂ ಸತತಂ ಭಕ್ತ್ಯ ನಾಗಶಕ್ತಿ ವಿನಾಯಕಂ. ಈ ಶ್ಲೋಕವನ್ನು, ಆ ಒಂದು ಜನಿವಾರವನ್ನು ಹಾವಿನ ರೂಪದಲ್ಲಿ ಹೊಂದಿರುವಂತಹ, ಧ್ಯಾನಕ್ಕೆ ಕುಳಿತಂತಹ ಅಥವಾ ನಿಂತಹ ಬಾಲವಟುವಿನ ನಾಗಶಕ್ತಿ ವಿನಾಯಕ ನಾಗಯಜ್ಞೋಪವೀತ ಗಣಪತಿಯನ್ನು ಆರಾಧನೆ ಮಾಡುವುದರಿಂದ ಹೊಟ್ಟೆಯ ಭಾಗದಲ್ಲಿರುವಂತಹ ಕೇತು ಸಂಪೂರ್ಣವಾಗಿ ನಿಮಗೆ ದೋಷ ನಿವಾರಣೆ ಮಾಡುವಲ್ಲಿ ಖಂಡಿತವಾಗಿಯೂ ನಾಗಶಕ್ತಿ ವಿನಾಯಕನ ದೋಷ, ಎಲ್ಲ ದೋಷವನ್ನು ನಿವಾರಣೆ, ರಾಹುಕೇತು ದೋಷವನ್ನು ಸಂಪೂರ್ಣವಾಗಿ ನಿವಾರಣೆ ಮಾಡುವಂಥ ಶಕ್ತಿಯನ್ನು ನಾಗಶಕ್ತಿ ವಿನಾಯಕ ಹೊಂದಿದ್ದಾನೆ. ಅದರ ಆರಾಧನೆಯನ್ನು ಮಾಡಿ. ಹಾಗೆ ಯಾರಿಗಾದರೂ ಆ ಮಂತ್ರದ ಅಗತ್ಯ ಇದ್ದಲ್ಲಿ, ಅದರ ಮೂಲ ಮಂತ್ರದ ಅಗತ್ಯ ಇದ್ದಲ್ಲಿ ಖಂಡಿತವಾಗಿಯೂ ನಮ್ಮಲ್ಲಿ ಉಪದೇಶವನ್ನು ಪಡೆಯೋದಕ್ಕೆ ಒಂದು ಅವಕಾಶ ಕೂಡ ಇದೆ. ಅಂತಹ ಅನಿವಾರ್ಯತೆ ಇದ್ದವರು ನಮ್ಮನ್ನು ನೇರವಾಗಿ ಸಂಪರ್ಕಿಸ್ಬೋದು. ಇನ್ನು ಈ ಒಂದು ಮೀನರಾಶಿಗೆ ಸಪ್ತಮದ ಅಧಿಪತಿಯಾದ ಬುಧ ಅಷ್ಟಮದಿಂದ ಭಾಗ್ಯಕ್ಕೆ ಬರ್ತಾ ಇರುವಂಥದ್ದು, ಅಲ್ಲೇ ಹಿಂದೆ ಮುಂದೆ ಮಾಡ್ತಾ ಇರುವಂಥದ್ದು. ಆದ್ದರಿಂದಾಗಿ ಹೆಂಡತಿಯ ಜೊತೆಗೆ ಅಥವಾ ಪಾರ್ಟ್ನರ್ ಜೊತೆಗೆ, ಅಂದರೆ ಉದ್ಯೋಗದಲ್ಲಿ ಪಾರ್ಟ್ನರ್ ಇರ್ತಾರಲ್ಲ ಅವ್ರ ಜೊತೆಗೂ ಕೂಡ ಮಾತನಾಡುವಾಗ ಸ್ವಲ್ಪ ಒಳ್ಳೆಯ ಶಬ್ದಗಳು ಮತ್ತು ಎಚ್ಚರಿಕೆಯಿಂದ ಮಾತನಾಡೋದು ಒಳ್ಳೆಯದು. ಕೆಲವೊಮ್ಮೆ ನಿಮ್ಮ ಉದ್ದೇಶ ಸರಿ ಇದೆ ಅಂತ ಅನ್ನಿಸ್ತೇ ಇರ್ಬೋದು ನಿಮ್ಮ ಪತಿಗೆ ಅಥವಾ ಪತ್ನಿಗೆ. ಈ ರೀತಿಯಾಗಿ ತುಂಬ ಎಚ್ಚರಿಕೆಯ ಮಾತುಗಳು ಆ ಪ್ರೇಮಿಗಳಲ್ಲೂ ಕೂಡ ಬೇಕಾಗತ್ತೆ. ಇನ್ನು ಅಷ್ಟಮಾಧಿಪತಿಯಾದಂತಹ ಶುಕ್ರನು ಸಪ್ತಮಾಧಿಪತಿ ಬುಧನ ಜೊತೆಗೆ ಇರುವುದರಿಂದ ಹೆಂಡತಿ ಅಥವಾ ನಿಮ್ಮ ಗಂಡನ ಜಾತಕದ ಪರಿಶೀಲನೆಯ ಅಗತ್ಯ ಇರ್ತದೆ. ಯಾವುದಾದ್ರೂ ಕಂಟಕಗಳು ಬರುವ ಸಾಧ್ಯತೆಗಳಿದ್ದಲ್ಲಿ, ಸಂಧಿಕಾಲಗಳು ಬಂದಲ್ಲಿ ಖಂಡಿತ ಜಾತಕ ಪರಿಶೀಲನೆ ಮಾಡಿಕೊಳ್ಳಿ. ಅದೇ ರೀತಿಯಾಗಿ ಇನ್ನು ಸಪ್ತಮಾಧಿಪತಿಯಾದಂತಹ ಬುಧನು ದಶಮಕ್ಕೆ ಬರುವಂಥದ್ದು ಉದ್ಯೋಗದಲ್ಲಿ ಅತ್ಯುತ್ತಮವಾದಂತಹ ಲಕ್ಷಣಗಳನ್ನು ಮತ್ತು ಶುಕ್ರ ಬುಧರ ಯುತಿ ಎನ್ನುವಂಥದ್ದು ನಿಮ್ಮ ಭಾಗ್ಯ ಏನಿದೆಯಲ್ಲ, ಭಾಗ್ಯದಲ್ಲಿ ದೇವಿ ಆರಾಧನೆ ಅಂದರೆ ನಿಮ್ಮ ಕುಲದೇವರು ದೇವಿ, ವಿಷ್ಣು ತತ್ವ ಇರುವಂಥ ದೇವರು, ಲಕ್ಷ್ಮೀನಾರಾಯಣ ಇತ್ಯಾದಿಗಳ ಆರಾಧನೆ ಅತ್ಯಂತ ಉತ್ತಮ ಫಲ ಕೊಡುವ ಮಹಾಯೋಗ ಈ ಒಂದು ಸಮಯದಲ್ಲಿ ಇದೆ ನಿಮಗೆ. ಹಾಗಾಗಿ ಇಂತಹ ಉತ್ತಮ ಯೋಗ ನಿಮ್ಮ ಕುಲದೇವತಾ ಆರಾಧನೆ ಫಲದಿಂದ, ತಾಯಿ ತಂದೆ ನಮಸ್ಕಾರ ಮಾಡುವವರಿಗೆ ಕುಲದೇವರ ಆರಾಧನೆ ಫಲ ಸಂಪೂರ್ಣ ಲಭ್ಯ ಆಗತ್ತೆ. ಆದರೆ ಈ ಒಂದು ಮಾರ್ಗಶಿರ ಮಾಸದಲ್ಲಿ ಈ ಒಂದು ಗ್ರಹಸ್ಥಿತಿ ಇರುವಾಗ ನೀವು ಮಾಡುವಂತಹ ಆ ಕುಲದೇವತಾ ಆರಾಧನೆ ಅತಿ ಹೆಚ್ಚಿನ ಫಲವನ್ನು ಕೊಡುವಂತಹ, ಅನೇಕ ವಿಷಯಗಳನ್ನ ಸಂಪೂರ್ಣ ಈಡೇರಿಸಬಲ್ಲಂತಹ ಮಹಾಯೋಗವನ್ನು ಈ ಒಂದು ಮಾರ್ಗಶಿರ ಮಾಸ ನಿಮಗೆ ಕಲ್ಪಿಸಿಕೊಟ್ಟಿದೆ. ಇನ್ನು ಈ ಒಂದು ಮೀನರಾಶಿಯವರಿಗೆ ದಶಮದಲ್ಲಿ ರವಿ ಕುಜರ ಯುತಿ ಏನಿದೆಯಲ್ಲ, ಕರ್ಮಸ್ಥಾನ, ಪೂರ್ವ ಜನ್ಮದ ಉತ್ತಮ ಕರ್ಮಗಳ ಸಂಪೂರ್ಣ ಫಲ ಅನುಭವಿಸುವ ಆಧ್ಯಾತ್ಮಿಕ ಯೋಗ ಮತ್ತು ಲೌಕಿಕ ಯೋಗ, ಅಲೌಕಿಕ ಲೌಕಿಕಗಳ ಸಂಪೂರ್ಣ ಮಿಶ್ರಣವಾಗಿ ಎರಡರಲ್ಲೂ ಉನ್ನತ ಫಲವನ್ನು ಪಡೆಯುವಂತಹ ಮಹಾ ಬದಲಾವಣೆ ಇದು ಎನ್ನುವುದರಲ್ಲಿ ಯಾವ ಸಂದೇಹ ಇಲ್ಲ. ಏಕಾದಶಾಧಿಪತಿಯಾದ ಶನೈಶ್ಚರನು ರಾಶಿಯಲ್ಲೇ ಸ್ಥಿತನಾಗಿರುವಾಗ ಕರ್ಮಸ್ಥಾನದಲ್ಲಿ ರವಿ ಕುಜರು ಇರುವಂಥದ್ದು ಏನಿದೆಯಲ್ಲ, ಈ ಗುರುವಿನ ದೃಷ್ಟಿಯುಕ್ತರಾಗಿ, ರಾಶ್ಯಧಿಪತಿಯ ಗುರುವಿನ ದೃಷ್ಟಿಯುಕ್ತರಾಗಿ ರವಿಕುಜರ ಯುತಿ ಮತ್ತು ಅಲ್ಲಿಯ ಅಮಾವಾಸ್ಯೆ ಮತ್ತು ಗುರುವಿನ ಜೊತೆ ಪೌರ್ಣಿಮೆ ಏನಿದೆಯಲ್ಲ, ಕರ್ಮಾಧಿಪತಿಯ ಜೊತೆಗೆ ಪೌರ್ಣಿಮೆ, ಎಂತಹ ಮಹಾಯೋಗ ಈ ಒಂದು ಮೀನರಾಶಿಯವರು. ಅದು ಎಂತಹ ನೋಡಿ, ಶನೈಶ್ವರನಲ್ಲಿ ಇದು ಸಾಡೆ ಸಾತಿದೆ. ಆದರೆ ಈ ಸಾಡೆ ಸಾತು ರಾಹುವಿನ ಎಫೆಕ್ಟ್ ಆಗಿದ್ದರೆ, ಅಂದ್ರೆ ರಾಹುವಿನ ಕೆಟ್ಟ ಪರಿಣಾಮದಿಂದ ಅಹಂಕಾರ ಇದ್ದರೆ ಸಾಡೆ ಸಾತು ಎಲ್ಲ ಯೋಗವನ್ನು ತೊಳೆದು ಬಿಡುತ್ತೆ. ಅದಕ್ಕಾಗಿ ಅಹಂಕಾರ ವರ್ಜಿತವಾಗಬೇಕು, ನಿಸ್ವಾರ್ಥ ಆಗಬೇಕು, ಸೆಲ್ಫಿಶ್ ಆಗಬಾರ್ದು. ಹಾಗೆ ಆಂಜನೇಯನ ಆರಾಧನೆ ಮಾಡಬೇಕು, ಗುರು ಹಿರಿಯರ ಬಗ್ಗೆ ಚೆನ್ನಾಗಿರಬೇಕು, ಅವ್ರ ಮಾತನ್ನು ಕೇಳಬೇಕು, ತಾಯಿ ತಂದೆಯನ್ನು ಗೌರವಿಸಬೇಕು. ಇಂತಹ ಒಳ್ಳೆಯ ಯಾವ್ಯಾವ ಲಕ್ಷಣಗಳೆಲ್ಲ ಇದಾವಲ್ಲ, ಅದು ನಿಮಗೆ ತುಂಬ ಉತ್ತಮವಾದ ಶನೇಶ್ವರ ಕರ್ಮ ಫಲದಾತನ ಉತ್ತಮ ಫಲಕ್ಕೆ ಕಾರಣವಾಗ್ತವೆ. ಆದ್ದರಿಂದ ವಿದ್ಯೆ ಅನ್ನೋದು ವಿವಾದಕ್ಕೆ ಆಗಬಾರ್ದು. ವಿದ್ಯಾ ವಿವಾದಾಯ ಧನಂ ಮದಾಯ ಶಕ್ತಿ ಪರೇಶಾಂ ಪರಪೀಡನಾಯ ಖಲಸ್ಯ ಧೂತ್ ನೋಡಿ, ಖಲಸ್ಯ ಸಾಧೋರ್ ವಿಪರೀತಮೇತತ್ ಜ್ಞಾನಾಯ ದಾನಾಯ ಚ ರಕ್ಷಣಾಯ ಎನ್ನುವ ಸುಭಾಷಿತಕಾರ ಹೇಳ್ತಾನೆ. ವಿದ್ಯೆ ಯಾವತ್ತು ವಿವಾದಕ್ಕಾಗಿ, ಧನ ಅಹಂಕಾರಕ್ಕಾಗಿ ಮತ್ತು ಈ ಶಕ್ತಿ ಮತ್ತೊಬ್ಬರ ತೊಂದರೆ ಕೊಡೋದಕ್ಕಾಗಿ ಆಗಬಾರ್ದು. ವಿದ್ಯೆ ಜ್ಞಾನಕ್ಕಾಗಿ ಆಗಬೇಕು, ಹಾಗೆ ಶಕ್ತಿ ಮತ್ತೊಬ್ಬರ ರಕ್ಷಣೆಗಿರಬೇಕು, ಹಾಗೂ ಶಕ್ತಿ ಪರೇಶಾಂ ಪರಪೀಡನಾಯ ಎನ್ನುವುದಾಗಿ ಹೇಳ್ತಾನೆ. ಅಂತಹ ಅಂದರೆ ವಿದ್ಯೆ ವಿನಯ, ವಿದ್ಯಾ ದದಾತಿ ವಿನಯಂ. ಎಲ್ಲಿ ವಿನಯ ಇರ್ತದೆಯೋ ಅಲ್ಲಿ ವಿದ್ಯೆ ಶೋಭಿಸ್ತದೆ. ಅಂತಹ ಒಂದು ಉತ್ತಮವಾದ ಜ್ಞಾನಕಾರಕನ ರಾಶಿಯವರು ಈ ಜ್ಞಾನವನ್ನು ಅಹಂಕಾರವಾಗಿ ಪರಿವರ್ತಿಸಿಕೊಳ್ಳದೇ ಇದ್ದಾಗ, ವಿದ್ಯೆಯನ್ನು ವಿವಾದಕ್ಕೆ ಬಳಸದೇ ಇದ್ದಾಗ, ವಾದ ವಿವಾದಗಳಿಗೆ ಬಳಸದೇ ಇದ್ದಾಗ, ಅಂದರೆ ಕೋರ್ಟ್ ವಿಚಾರ ಎಲ್ಲ ಹೇಳ್ತಾ ಇರೋದು, ಸುಮ್ಮನೆ ಸಣ್ಣ ವಿಚಾರಕ್ಕೂ ಏನೇನೋ ಅದಲ್ಲ ಇದು ನಾ ಹೇಳಿದ್ದೆ ಸರಿ ಅನ್ನುವಂತಹ ರೀತಿಯಲ್ಲಿ ವಾದ ಮಾಡುವ ಪರಿಯನ್ನು ಬಿಟ್ಟಾಗ ಅತ್ಯುತ್ತಮವಾದ ಲಾಭ ಈ ಮಾರ್ಗಶಿರ ಮಾಸದಿಂದ ನಿಮಗೆಲ್ಲ ಖಂಡಿತವಾಗಿ ಉತ್ತಮ ಲಾಭ ನಿಮಗೆ ಖಂಡಿತವಾಗಿ ಲಭ್ಯವಾಗತ್ತೆ. ಮಹಾಗಣಪತಿಯಲ್ಲಿ ನಾವು ಆತ್ಮೀಯವಾಗಿ ಪ್ರಾರ್ಥಿಸ್ತೇವೆ. ಕಾರ್ತಿಕ ಮಾಸದ ಲಕ್ಕಿ ಕಾಮೆಂಟ್ ಸಮಯ. ನಳಿನಿ ಗುರುಸ್ವಾಮಿ, ನಮಸ್ತೆ ನಳಿನಿ ಗುರುಸ್ವಾಮಿಯವರೇ. ನಿಮ್ಮ ಈ ಒಂದು ಅನಿಸಿಕೆಯ ಕಾಮೆಂಟ್ ಲಕ್ಕಿ ಕಾಮೆಂಟ್ ಅಂತ ನಾವು ಕನ್ಸಿಡರ್ ಮಾಡಿದ್ವಿ. ನೀವು ಏನು ಹೇಳಿದ್ದೀರಾ ಅಂತಂದರೆ, ನಾನು ಯಾರನ್ನೂ ದ್ವೇಷಿಸುತ್ತಿಲ್ಲ, ಆದರೆ ಜನರೇ ನನ್ನಿಂದ ದೂರ ಸರಿಯುತ್ತಿದ್ದಾರೆ.
ಸ್ವಾಭಾವಿಕ ಅಲ್ಲವೇ? ಇದು ಅತ್ಯುತ್ತಮವಾದ ಕಾಮೆಂಟ್ ಅಂತ ನಾವು ಈ ಕಾರ್ತಿಕ ಮಾಸದಲ್ಲಿ ನಮಗೆ ಬಂದ ಕಾಮೆಂಟ್ ಸೆಕ್ಷನ್ಗಳಲ್ಲಿ ಆಯ್ಕೆ ಮಾಡಿದ ಕಾರಣ ಈ ಒಂದು ಉತ್ತರಕ್ಕಾಗಿ. ಯಾವ ಉತ್ತರ ಇದಕ್ಕೆ ಅಂತಂದರೆ, ನಳಿನಿ ಗುರುಸ್ವಾಮಿಯವರೇ, ನಿಮ್ಮ ಪ್ರಶ್ನೆ ನಿಮಗೊಂದೇ ಅಲ್ಲದೆ ಅನೇಕರಿಗೆ ಉತ್ತರ ನೀಡಬಲ್ಲದು. ಹೇಗೆಂದರೆ, ನೀವು ಯಾರನ್ನೂ ದ್ವೇಷ ಮಾಡುತ್ತಿಲ್ಲ. This is called good quality. ಇದು ಅತ್ಯುತ್ತಮವಾದಂತಹ ಮನಸ್ಥಿತಿಯ ಪ್ರತೀಕ. ನಿಮ್ಮಿಂದಲೇ ಜನರು ದೂರ ಸರಿಯುತ್ತಿದ್ದಾರೆ. ಹೌದು, ಯಾಕೆ ದೂರ ಸರಿಯುತ್ತಿದ್ದರೆ, ತಪ್ಪೋ ಅಥವಾ ಸರಿಯೋ ಅಂತ ಚಿಂತನೆಯನ್ನು ಮಾಡಿದಾಗ, ನಿಮ್ಮ ಹತ್ತಿರ ಬಂದು ದೂರ ಸರಿಯುತ್ತಿರುವ ಜನರು ಯಾರೂ ಕೂಡ ನೀವು ದ್ವೇಷ ಮಾಡದೇ ಇರುವ ನಿಮ್ಮ ಮನಸ್ಥಿತಿಯನ್ನು ಸಹಿಸುತ್ತಿಲ್ಲ. ಹಾಗಾಗಿ ದ್ವೇಷ ಮಾಡುವ ಮನಸ್ಥಿತಿ ಉಳ್ಳವರು ನೀವು ದ್ವೇಷ ಮಾಡುವುದಿಲ್ಲ ಎನ್ನುವುದೇ ಅವರಿಗೆ ಸಮಸ್ಯೆ. ಹಾಗಾಗಿ ಅವರು ದೂರ ಸರಿಯುತ್ತಾರೆ. ಒಂದು ಘಟನೆ ನೆನಪಾಗತ್ತೆ. ಯಾವತ್ತೂ ಕೂಡ ವ್ಯಕ್ತಿ ಪ್ರತಿಕ್ರಿಯೆಯನ್ನು ನಿರೀಕ್ಷೆ ಮಾಡಿ ತನ್ನ ಬುದ್ಧಿಮತ್ತೆಯನ್ನು ಬಳಸ್ತಾನೆ. ನಾವು ಶಾಲೆಯಲ್ಲಿ ಶಿಕ್ಷಕರಾಗಿ ಕೆಲಸ ಮಾಡ್ತಾ ಇರುವಾಗ ಒಬ್ಬ ನಮ್ಮ ಅತ್ಯಂತ ಆತ್ಮೀಯ ವಿದ್ಯಾರ್ಥಿಯೊಬ್ಬ ತುಂಬ ನಾಟಿಯಾಗಿದ್ದ. ಅವನು ಏನು ಮಾಡ್ದ ಅಂತಂದರೆ, ಕ್ಲಾಸಿಗೆ ನಾವು ಎಂಟ್ರಿ ಆಗುವ ಸಮಯದಲ್ಲಿ ಫ್ರಂಟ್ ಬೆಂಚಿಗೆ ಬಂದು ಲಾಸ್ಟ್ ಬೆಂಚಿನ ಹುಡುಗ ಬಂದು ಒಬ್ರಿಗೆ ಹೊಡಿತಾ ಇದ್ದ. ನಾನು ಎಂಟ್ರಿ ಆದ ತಕ್ಷಣ ಅವನು ಹಿಂದ್ಗಡೆ ತನ್ನ ಪ್ಲೇಸಿಗೆ ಹೋಗಿ ನೇರವಾಗಿ ನಿಂತ್ಕೊಂಡು, ಸರ್ ನೋಡಿ sir, he is beating for me ಅಂತ ಹೇಳ್ದ. ಅಂದರೆ ಎದುರುಗಡೆ ಬೆಂಚನ್ನು ಬಂದು ಹೊಡೆದಿದ್ದಾನೆ ಅಂತ ನನಗೆ ಕಂಪ್ಲೇಂಟ್ ರೀತಿಯಲ್ಲಿ ಮಾತಾಡ್ದ. ಆ್ಯಕ್ಚುಲಿ ಅವನು ಎದುರುಗಡೆ ಬೆಂಚನ್ನು ಕೂತಲ್ಲೇ ಇದ್ದ. ಅವನಿಗೆ ಏನಾದರೂ ನಾನು ಬೈದ್ಬಿಟ್ರೆ ಅನ್ನುವಂತಹ ಚಿಂತನೆಯಲ್ಲಿ ತನ್ನನ್ನು ತಾನು ಸಮರ್ಥನೆ ಮಾಡಿಕೊಳ್ಳುವಂತಹ ಒಂದು ವ್ಯವಸ್ಥೆಯಲ್ಲಿ ಅವನೇನು ಮಾಡ್ದ, ಹೀಗೆ ಹೇಳ್ದ, ನಾನು ಬೈಯೋದಿಲ್ಲ ಹೊಡೆಯೋದಿಲ್ಲ ಅನ್ನುವ ಸತ್ಯ ಅವನಿಗೆ ಗೊತ್ತಿತ್ತು ಕೂಡ. ಆದರೆ ನನಗೆ ಕೊಡುವ ಗೌರವ, ಆತ್ಮೀಯತೆ, ಪ್ರೀತಿ ಅದಿದ್ದೇ ಇತ್ತು. ಹಾಗಾಗಿ ಅವನು ಈ ಒಂದು ಸಮರ್ಥನೆಯನ್ನು ಮಾಡಿಕೊಂಡ. ನೆಕ್ಸ್ಟ್ ನಂತರದಲ್ಲಿ ನಾನೊಂದು ಪ್ರಶ್ನೆ ಕೇಳಿದೆ ಅವನಿಗೆ, ನಿನ್ನ ಬೆಂಚಿನಲ್ಲಿ ನಿನ್ನ ಪಕ್ಕಕ್ಕೆ ಕೂತಿದ್ದಾನಲ್ಲ ಆ ವ್ಯಕ್ತಿ, ಅವನು ತುಂಬ ಸೈಲೆಂಟ್ ಪರ್ಸನ್ ಇದ್ದ, ಅವನು ಬಂದು ನಿನಗೆ ಹೊಡೆಯೋದು, ಅವನು ನಿನಗೆ ಹೊಡೆಯೋದಿಲ್ಲ, ಎದುರುಗಡೆ ಬೆಂಚ್ನವ್ರು ಮಾತ್ರ ಹೊಡಿತಾರ ನಿನಗೆ ಬಂದು ಅಂತ ಪ್ರಶ್ನೆ ಮಾಡಿದೆ. ಆಗ ನಗ್ತಾ ನಗ್ತಾ ಅವನು ಹೇಳ್ದ, ಸರ್ ತುಂಬ ಬಾರಿ ಟ್ರೈ ಮಾಡಿದ್ದೀನಿ ಸರ್ ಈ ವ್ಯಕ್ತಿಗೆ, ಪ್ರತಿ ಸರಿ ನಾನು ಏನೇ ಕೆಣಕಿದ್ರು ಕೂಡ ಅವನು ರಿಯಾಕ್ಷನ್ನೇ ಮಾಡಲ್ಲ ಸರ್, ಅವನಷ್ಟಕ್ಕೆ ಅವನು ಓದ್ತಾ ಕೂತ್ಬಿಡ್ತಾನೆ, ಹಾಗಾಗಿ ನಾನು ಮುಂದಿನ ಬೆಂಚಿಗೆ ಹೋಗಿದ್ದೆ ಅಂತಂದ. ಅಂದರೆ ಪ್ರತಿಕ್ರಿಯೆ ಎನ್ನುವುದನ್ನು ಬಯಸಿದಂಥವರು, ದ್ವೇಷದ ಪ್ರತಿಕ್ರಿಯೆಯನ್ನು ಬಯಸುವವರು ನಿಮ್ಮಿಂದ ದೂರ ಆಗುವುದು ಸ್ವಾಭಾವಿಕ. ಹಾಗಾಗಿ ನಾವು ಯಾರನ್ನೂ ದ್ವೇಷಿಸದೇ ಇದ್ದಾಗ ದ್ವೇಷಿಸುವ ಮನಸ್ಥಿತಿಯವರು ನಮ್ಮಿಂದ ದೂರ ಆಗ್ತಾರೆ. ಇದು ನಿತ್ಯ ಸತ್ಯ. ಧನ್ಯವಾದಗಳು ನಳಿನಿ ಗುರುಸ್ವಾಮಿಯವರೇ ಈ ಒಂದು ಅತ್ಯುತ್ತಮವಾದ ಕಾಮೆಂಟ್ಗಾಗಿ. ಇಂತಹ ಅನೇಕ ಅನೇಕ ವಿಷಯಗಳನ್ನು ಹೊಂದಿದಂತಹ ನಿಮ್ಮ ಯಾವುದೇ ಎಲ್ಲ ಶ್ರೋತೃಗಳಿಗೂ ಕೂಡ ನಾನು ಹೇಳುವಂಥದ್ದು, ಎಲ್ಲರೂ ಕೂಡ ಉತ್ತಮವಾದ ಕಾಮೆಂಟನ್ನು ಮಾಡುವ ಮೂಲಕವಾಗಿ ನಮ್ಮ ಚಾನಲ್ನಲ್ಲಿ ಲಕ್ಕಿ ಕಾಮೆಂಟ್ಗೆ ಸೆಲೆಕ್ಷನ್ ಆಗಿ ಅಂಥೇಳಿ ತಮ್ಮಲ್ಲಿ ನಾನು ಆತ್ಮೀಯ ವಿನಂತಿ ಮಾಡ್ಕೊಳ್ತೇನೆ. ಧನ್ಯವಾದಗಳು. ಹಾಗೆ ಈ ವಿಡಿಯೋವನ್ನು ಶೇರ್ ಮಾಡುವಲ್ಲಿ ಯಾವುದೇ ಕಾರಣಕ್ಕೂ ಮರಿಬೇಡಿ. ಅನೇಕರಿಗೆ.
ಮಾನಸಿಕವಾಗಿ, ಬೌದ್ಧಿಕವಾಗಿ ನಿರ್ಣಯಾತ್ಮಕ ಶಕ್ತಿ ಇರ್ಬೋದು, ಮನೋಬಲದ ಆ ಒಂದು ಪ್ರಾಬಲ್ಯತೆಯನ್ನು ಮಾಡಿಕೊಳ್ಳಿಕ್ಕೆ ನಮ್ಮ ವಿಡಿಯೋ ಸ್ವಲ್ಪವಾದರೂ ಸಹಾಯ ಆದರೆ ಅದೇ ನಮಗೆ ಧನ್ಯತಾ ಭಾವ. ನಿಮ್ಮ ಜೀವನ ಕೂಡ ಸಾರ್ಥಕವಾಗತ್ತೆ ಅಂತ ನಾನು ಭಾವಿಸ್ತೇನೆ. ಧನ್ಯವಾದಗಳು ಮಿತ್ರ.